ಹಾಯ್ ಗಾಯ್ಸ್, ಇವತ್ತು ನಾವು ಹೋಗಿದ್ದು ಕಂಬದಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ಯೋಗ ನರಸಿಂಹಸ್ವಾಮಿ ಸನ್ನಿಧಿಗೆ ಮತ್ತು ಪಂಚಕೂಟ ಬಸದಿಗೆ. ಅದು ಕಂಬದಹಳ್ಳಿ ಗ್ರಾಮದಲ್ಲಿದೆ. ಈ ಪ್ಲೇಸ್ ಬಂದು ಬಿಂಡಿಗನವಿಲೆ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕಲ್ಲಿ ಲೊಕೇಟ್ ಆಗಿದೆ. ಹಾಂ, ಎಲ್ಲರಿಗೂ welcome back to my YouTube channel Chandana Kannada vlogs. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಬಿಟ್ಟು ರೆಡಿ ಆಗ್ತಿದ್ದೆ. ಹನುಮಂತರಾಯನ ಬೆಟ್ಟಕ್ಕೆ, ಕಂಬದಲ್ಲಿರೋ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಸ್ನಾನ ಮಾಡ್ಕೊಂಬಂದು ರೆಡಿ ಆಗ್ತಾಯಿದ್ದೆ. ನನ್ನ ಫ್ರೆಂಡ್ ತಂಗಿದು ಬರ್ತಡೇ ಇತ್ತು ಅಂದ್ಬಿಟ್ಟು ಹೋಗೋಣ ಅಂತ ಅಂದೋದಕ್ಕೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೆ. ಫಸ್ಟ್ ನಮ್ಮ ಮನೆಯಲ್ಲಿರೋ ಎರಡು ದೇವ್ರ ಮನೆಗೂ ದೀಪ ಹಚ್ಚಿ ನಮ್ಮಪ್ಪನ ಹತ್ರ ಗಾಡೀಲಿ ಅಂದರೆ ಬೈಕಲ್ಲಿ ಡ್ರಾಪ್ ಹಾಕಿಸ್ಕೊಂಡೆ ಬೆಟ್ಟದ ಹತ್ರಕ್ಕೇ. ನಮ್ಮಪ್ಪ ಕರ್ಕೊಂಡು ಹೋಗ್ತಾಯಿದ್ರು ಬೆಟ್ಟದ ಹತ್ರಕ್ಕೇ. ಡ್ರಾಪ್ ಹಾಕ್ಸ್ಕೊಂಡು ಮೇಲ್ಗಡೆ ಅರ್ಧ ದಾರಿಗೆ ಬಿಟ್ಕೊಟ್ರು. ನೆಕ್ಸ್ಟ್ ಬೆಟ್ಟ ಇಳಿಬೇಕಾದ್ರೆ ಫುಲ್ ಇಳಿಯೋಣ ಅಂತ ದೇವ್ರಿಗೆ ಪೂಜೆ ಮಾಡಿಸಿ ಅವಳ ಯಂತ್ರ ಕಳಿಸ್ಕೊಂಡ್ಲು. ಅಲ್ಲೇ ಈಚೆ ಇದ್ದ ಯೋಗ ನರಸಿಂಹಸ್ವಾಮಿಗೆ ಪೂಜೆ ಮಾಡಿ ಬೆಟ್ಟ ಎಲ್ಲ ನೋಡೋಕೆ ಬಂದು ಫುಲ್ ಬೆಟ್ಟ ಎಲ್ಲ ಬೆಂಕಿ ಹಚ್ಕೊಂಡು ಉರಿತಿತ್ತು, ಎಲ್ಲೆಲ್ಲೂ ಹೊಗೆ ನೋಡ್ತಾ ಇರ್ಬೋದು, ಫುಲ್ ಹೊಗೆ ಎಲ್ಲ ತನೂ. ಈ ಬಿಸಿಲಿಗೆ ಬೇರೆ ಬೆಂಕಿ ಹಚ್ಕೊಂಡ್ಬಿಟ್ಟಿತ್ತು. ಯಾರು ಹಾಕಿದ್ರು ಅದೇ ಹಚ್ಕೊಂತೋ ಗೊತ್ತಿಲ್ಲ, ಫುಲ್ ಹೊಗೆ ಹೊಗೆ ಎಲ್ಲ ಸುತ್ತ ಬೆಟ್ಟ ಸುತ್ತ. ಇವಳು
ಬರ್ತಡೇ ಗರ್ಲ್ ವಿಶ್ ಮಾಡಿ ಎಲ್ಲ.
ಹಾಗೆ ಬೆಟ್ಟದ ಸುತ್ತ ಈ ಥರ ಗ್ರೀನಾಗಿತ್ತು, ಆದರೂ ಹೊಗೆ ಹೊಗೆ ಸ್ವಲ್ಪ ಸ್ವಲ್ಪ. ಇಬ್ಬರು ಫೋಟೋ ಶೂಟಲ್ಲಿ ಬ್ಯುಸಿಯಾಗಿದ್ದರು. ಹಾಗೆ ಬೆಟ್ಟ ಇಳ್ಕೊಂಡು ಬಂದು ಇವಳು ನೀರು ಕುಡಿತಾ ಇದ್ಲು. ಬೆಟ್ಟ ಹತ್ತೋರಿಗೆ ಸುಸ್ತಾಗುತ್ತೆ ಅಂದರೆ ಅವಳಿಗೆ ಇಳಿದು ಇಳಿದೇ ಸುಸ್ತಾಗ್ಬಿಟ್ಟಿತ್ತು.
ಗೈಸ್, ಫಿಲ್ಟರ್ ನೀರಿದು.
ಕಾಯಿ ತಿನ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದು. ಇವಳು ಬಸ್ತಿಗೆ ಹೋಗೋಣ, ಕಂಬದಳ್ಳಿಲಿರೋ ಬಸ್ತಿಗೆ ನಾನು ನೋಡಿಲ್ಲ ಅಂತಿದ್ಲು.
ಬರೀ ಎಲ್ಲ ಬರೀ ವಿಡಿಯೋ ಮಾಡೋದೆ.
ಅಲ್ಲೇ ಪಕ್ಕದಲ್ಲಿರೋ ಕೊಳ ನೋಡಿಕೊಂಡು ಬಸ್ತಿಗೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದು. ಇವಳು
ಯಾವ ಮಟ್ಟಕ್ಕೆ ಕಾಯಿ ಕೌರವಳೆ ಅಂದ್ರೆ.
ಪಂಚಕೂಟ ಬಸದಿ ಕಂಬದ ಹಳ್ಳಿಗೆ ನಾವು ನಡ್ಕೊಂಡೇ ಹೋದೋ. 1 ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಅಲ್ಲಿಗೆ. ನಡ್ಕೊಂಡು ಫೈನಲಿ ಬಂದು ತುಂಬ ಚೆನ್ನಾಗಿದೆ ಅಲ್ಲಿ. ಈ ಬಸ್ತಿ ಬಗ್ಗೆನೇ ತಿಳಿಸ್ಕೊಡಲು ಒಂದು 10 ಜನ ಹುಡುಗರಿದ್ದಾರೆ. ಅಂದರೆ ಅಲ್ಲೇ ಗುರುಕುಲ ಇದೆ, ಈ ಮಕ್ಕಳೆಲ್ಲ ಅಲ್ಲೇ ಓದ್ತಿರೋದಂತೆ. ಅಂದರೆ ಟೂರಿಸ್ಟವ್ರು ಯಾವಾಗಲೂ ಬರ್ತಾ ಇರ್ತಾರೆ ಅಂದ್ಬಿಟ್ಟು ಅಲ್ಲಿನ ಮಾಸ್ಟ್ರುಗಳೆಲ್ಲ ಇವ್ರನ್ನ ಈ ಬಸ್ತಿಲಿ ಬಿಟ್ಟಿದ್ದಾರೆ. ಅಂದರೆ ಸಂಡೇ ಟೈಮ್ ಮಾತ್ರ ಇರ್ತಾರೆ, ಮತ್ತು ಈವ್ನಿಂಗ್ ಇರ್ತಾರಂತೆ ಕ್ಲಾಸ್ ಮುಗಿಸ್ಕೊಂಡು. ಪ್ರತಿಯೊಂದು ತಿಳ್ಕೊಂಡಿದ್ದಾರೆ. ಎಲ್ಲ ಟೂರಿಸ್ಟ್ ಬರೋ ಪ್ರತಿಯೊಂದು ಜನಕ್ಕೂ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾರೆ. ನೋಡಿ ನೀವು.
ಹರಿತಿ ಗೊತ್ತಾ?
ಚಂದ್ರಪ್ರಭಾ ಭಗವಾನ್.
ಚಂದ್ರಪ್ರಭಾ ಭಗವಾನ್.
ಇದು ಕಂಬದ ಮೇಲೆ ಐತಲ್ಲ, ಅದು ಬ್ರಹ್ಮದೇವ್ರು.
ಹಾಂ,
ಅದು ತೆಗೆದ ಕೂಡಲೇ ಅಭಿಷೇಕ ಮಾಡಕ್ಕೆ ನಮಗೆ ಇಲ್ಲಿಟ್ಟು.
ಅದು ಕಾಳ ಯಕ್ಷಿ,
ಅದು ಸಿದ್ಧಾಯಿನಿ ಯಕ್ಷಿ.
ಸಿದ್ಧಾನಿ ಯಕ್ಷಿ.
ಸಿದ್ಧ.
ಸಿದ್ಧಾನಿ ಯಕ್ಷಿ, ಕಾಳ ಯಕ್ಷಿ,
ಅಂದ್ರೆ ಇದು ನಮ್ಮ ಧರ್ಮದ ಇರುತ್ತೆ, ಅದನ್ನ ಹೇಳಿಲ್ಲ, ಅದಕ್ಕೆ ಇದಕ್ಕೆ ಹಲ್ಲಿಲ್ಲ.
ಅದು ಹೇಳಿದೆ ಹತ್ರ ಅಲ್ಲಿ ಎರಡಿದೆ.
ಅದು ಹೇಳೈತೆ, ಹತ್ರ ಎರಡು ಹಲ್ಲವೆ. ಅದ್ರಲ್ಲಿ ಒಂದೇ ಸೌಂಡ್ ಬರುತ್ತೆ, ಇದ್ರಲ್ಲಿ ಇವ ಸೌಂಡ್ ಬರುತ್ತೆ. ಅಂಡುಕ್ಷಲ ಅಂದ್ರೆ ಇದರಲ್ಲಿ ದೇವರ ತಂದಿಟ್ಟು ಅಭಿಷೇಕ ಮಾಡ್ತಾರೆ ಅಲ್ಲಿ ಮೇಲೆ.
ಆದಿನಾಥ ಭವನ್.
ಆ ಮೂರ್ತಿ ಇಟ್ಟು ಅಭಿಷೇಕ ಮಾಡ್ತಾರೆ.
ಅಲ್ಲಿ 28 ಮೂರ್ತಿ.
ಈ ಸೈಡ್ ಐತಲ್ಲ ಅದು.
ಹಾಂ ಹಾಂ.
ಆ ಮೂರ್ತಿ ತಂದು ಅಭಿಷೇಕ ಮಾಡ್ತಾರಾ? ಆ ಗೋಲ್ಡ್ ಐತಲ್ಲ ಅದು.
ಇಲ್ಲಿ ಐತ್ ನೋಡ.
ಅಲ್ಲಿ 24 ಇಲ್ವಾ ಅದು?
ಅದು ಸಂಚಿಕೆ.
ಅದು ಚಕ್ರೇಶ್ವರಿ.
ಅಲ್ಲಿ ಅಭಿಷೇಕ ಮಾಡ್ತಾರೆ. ಚಕ್ರೇಶ್ವರಿ.
ಅದು ಹೂವ ಹೆಸರು ಐತಲ್ಲ ಅದು ಗೋಲ್ಡನ್ ಕಲರ್. ಪಾರ್ಶ್ವನಾಥ್.
ಅರ್ಶಿನ.
ಹಳೆ ಕಾಲದ ಮಹಾವೀರ್
ಇದ್ಯಾರು?
ಮಹಾವೀರ್ ಮಹಾವೀರ್ ಅದು ಅವನ ಕಾಲ ತೋರ್ಸಪ್ಪ ನಮಗೆ ನಂಗೆ ಗೊತ್ತೈತಿ.
ಭಗವಾನ್. ಇದ್ರಲ್ಲಿ ಮೂರು ರೂಪ ಕಾಣುತ್ತೆ.
ಮೂರು ರೂಪ.
ತೋರಿಸ್ಬೇಕಾ?
ತೋರಿಸ್ತೀನಿ.
ಹಾಂ, ನಗುಮುಖ.
ಇದು ಅರ್ಧ ಕಣ್ ತೆಗ್ದೈತಿ.
ಅರ್ಧ ಕಣ್ಣು ಮುಚ್ಚೈತೆ.
ಹಾಂ
ಜಪಮ್.
ಜ್ಞಾನ.
ಜ್ಞಾನಮುದ್ರ.
ಇದು ಜ್ಞಾನ ಮುದ್ರೆ.
ಹಾಂ
ಇದು ಸಿಟ್ಟಿಂದ ನೋಡ್ತೈತೆ.
ಹಾಂ. ಈ ಕತ್ಲೆ ನೀಟಾಗಿ ಕ್ಯಾಮ್ರಾಗೆ ಫೋಕಸ್ ಆಗ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ.
ಜೈ ಬೋಲೋ ಮಹಾವೀರ ಭಗವಾನ್.
ಹುಡುಗರು ಹೇಳಿದ್ದೆಲ್ಲ ಇದೆ ಇದರಲ್ಲಿ.
ಇದು ನೇಮಿನಾಥ್ ಭಗವಾನ್.
ನೇಮಿನಾಥ್ ಭವನ್,
ಇದು ಶಾಂತಿನಾಥ್ ಭಗವಾನ್.
ಶಾಂತಿನಾಥ್ ಭವನ್.
ಅದು ಚಕ್ರೇಶ್ವರಿ. ಈ ಸೀಡಿ ಚಕ್ರೇಶ್ವರಿ.
ನೆಕ್ಸ್ಟ್ ನಾವು ಅದರಿಂದ ಹೊರಗಡೆ ಬಂದು ಇದ್ರ ಬಗ್ಗೆ ಇನ್ನೂ ತಿಳ್ಕೋಬೇಕು ಅಂದರೆ ತುಂಬ ಸಾಕಷ್ಟಿದೆ. ನಾನು ವೀಡಿಯೋದಲ್ಲಿ ಸ್ವಲ್ಪನೇ ಹಾಕಿರೋದು, ತುಂಬ ಲೆಂತ್ ಆಗುತ್ತೆ ಅಂತ. ಹಾಗೆ ಇದು ಫೈನಲ್ ಆಗಿ ಇದು ಎಷ್ಟು ಅಡಿ ಇದೆ ಅಂತ ನಮಗೆ ಗೊತ್ತಿಲ್ಲ. ಇವರೇ ಕರ್ಕೊಂಡು ಹೋದರು, ಬನ್ನಿ ಇದರಿಂದ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅವರೇ ಹತ್ತಿಸ್ಕೊಂಡು ಕರ್ಕೊಂಡು ಹೋದರು ಮೇಲೆ.
ನಿಮಗೆ ಭಯ ಆಗಲ್ಲ? ಯಾರ ದೇವ್ರು ಇದು? ಲಕ್ಷ್ಮಿ ಸೈಡ್ ಬಾ.
ಬ್ರಹ್ಮದೇವರು.
ಫೋನ್ ಜೋಬಳಿಗೆ ಇಟ್ಕೊಷ್ಟು ನಂಗೆ ಇಳಿಯಕ್ ಭಯ ಆಯ್ತಿತ್ತು.
ಮೇಲಿಂದ ವ್ಯೂ ಕಾಣುತ್ತೆ. ಈ ಬಸ್ತಿಯ ಬಾವುಟ ಇದೇನೆ ಅಲ್ವಾ? ನಾವು ಹೋಗಿದ್ದ ಬೆಟ್ಟ ಅಲ್ಲಿ ಕಾಣಿಸ್ತಾ ಐತಲ್ಲ, ಇದೇನೆ.
ನವ್ಯ ಗಂಟಿ ಬಗ್ಗೆ ಯಾಕಂದ್ರೆ
ಅಲ್ಲಿಂದ ಇವಾಗ ನಾವು ಇಲ್ಲಿಗೆ ಬಂದಿದ್ದೀವಿ,
ಆ ತಳಗ್ ಗಂಟಿ ಐತಲ್ವಾ,
ಅದು ಗಂಟಿ ಇದೆ ಅಲ್ಲ, ಅಭಿಷೇಕ
ನಡ್ಕೊಂಡೇ ಬಂದಿದ್ದೀವಿ.
ಬಾರಿಸಿದ್ರೆ ಏನಾದ್ರೂ ಆಗುತ್ತೆ.
ಊರಲ್ಲಿ ಊರಿಗೆ ದೋಷ ಬರ್ತದೆ.
ಹೌದಾ? ಹಂಗಾರೆ ಬಾರ್ಸಂಗಿಲ್ಲ ಅದು.
ಇಲ್ಲ, ಅದು ಆ ಬಾರಿಸಿದ್ರೆ ಸ್ವಾಮೀಜಿ ನಮಗ ಗುರ್ತಾಗಲ್ಲ.
ಇಲ್ಲ, ಅದು ತನಗ್ ತಾನೇ ಬರುತ್ತೆ. ತಾನ್ ತಾನೇ ಬರುತ್ತೆ, ನಮಗ್ ಕೇಳಿಸಲ್ಲ, ಸ್ವಾಮೀಜಿಗೆ ಅಷ್ಟೇ.
ಸ್ವಾಮೀಜಿ
ಅಲ್ಲಿಂದ ಕೆಳಗಡೆ ಇಳ್ಕೊಂಡು ಬಂದು ಈ ಹುಡುಗರನ್ನ ಮಾತಾಡಿಸ್ತಾ ಇದ್ದು.
ತಾನೆ ಕೆಳಗಡೆ.
ಹಾ, ಬೀಳ್ತದೆ ಅದು.
ತುಂಬ Thanks ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ಕೆ. ಇಲ್ಲೊಬ್ಬ ಇದ್ದಾನೆ, ಬಾರೋ ಈ ಕಡೆ. ಏ ಬಾ, ನಾಚ್ಕೋಬೇಡ. ಏ ಬಾರೋ.
ಬಾ, ಒಂದ್ ಫೋಟೋನಾದ್ರೂ ಹೊಡ್ಕೊಂತೀವಿ.
ಅಲ್ಲೊಬ್ಬ ಹೋಯ್ತವನೆ, ನಾಚ್ಕೋತವನೆ, ಓಡೋಯ್ತವನೆ. Thanks.
ಅವರಿಬ್ರು.
ಹಾಂ, ಅವರಿಬ್ರು. ಅವ್ರಿಗೂ ಇದ್ರ ಬಗ್ಗೆ ಎಲ್ಲ ಗೊತ್ತಾ?
ಹಾ.
ಕಾಣಿಸ್ತಾ ಇಲ್ಲ ಬಿಸಿಲಿಗೆ.
ಇಲ್ಲಿ ಹೊಡಿಯೋದೆಲ್ಲ ಮಾಡ್ತಾರೆ ಹೋದ್ರೆ ಹೊಡಿತಾರ.
ಹಾ.
ಅದೆಲ್ಲ ಕಂಪಲ್ಸರಿ ಇರುತ್ತೆ.
ನಾವು ಹೊಡ್ಸ್ಕೊಂಡಿದೀವಿ.
ಬಿಡು. ಇವ್ ಅಕ್ಕ ಏನ್ ಹಿಂಗ್ ಮಾಡ್ಕೋತವ್ರಲ್ಲ, ಎಲ್ಲಾದ್ರೂ ಬಿಟ್ಬಿಡ್ತಾರೆ ಅಂತ.
Thank you. ಇಲ್ಲಿಗೆ ಮುಗೀತು ಅಷ್ಟೆ.
ಇಲ್ಲಿಗೆ ವಿಡಿಯೋ ಎಂಡಾಗುತ್ತೆ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you for watching.